ಪರಶುರಾಮರನ್ನೇಕೆ ಜನರು ಪೂಜಿಸುವುದಿಲ್ಲ ಎಂಬುದು ಗೊತ್ತೇ? ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಶ್ರೀಮನ್ನಾರಾಯಣನು ಬ್ರಹ್ಮಾಂಡದ ರಕ್ಷಕನಾಗಿ ಅದರ ರಕ್ಷಣೆಗಾಗಿ ನಾನಾ ಅವತಾರಗಳನ್ನೆತ್ತಿದ್ದಾನೆ. ಅದರಲ್ಲಿ ಒಂದು ಪರಶುರಾಮರ ಅವತಾರ. ಪರಶುರಾಮರ ಅವತಾರವನ್ನು ಆರನೇ ಅವತಾರವೆಂದು ಪರಿಗಣಿಸಲಾಗಿದೆ. ವಿಷ್ಣುವಿನ ಎಲ್ಲ ಅವತಾರಗಳನ್ನು ಜನರು ಪೂಜಿಸುತ್ತಾರಾದರೂ ಆತನ ಪರಶುರಾಮ ಅವತಾರವನ್ನು ಯಾಕೆ ಪೂಜಿಸುವುದಿಲ್ಲ? ವಿಷ್ಣುವಿನ ಪರಶುರಾಮ ಅವತಾರವನ್ನು ಜನರು ಪೂಜಿಸದೇ ಇರಲು ಕಾರಣವೇನು ಎಂಬುದನ್ನು ನಾವಿಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಅಮರತ್ವದ ವರವನ್ನು ಪಡೆದುಕೊಂಡ ಸಪ್ತ ಚಿರಂಜೀವಿಗಳಲ್ಲಿ ಪರಶುರಾಮನು ಒಬ್ಬನಾಗಿದ್ದಾನೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಪರಶುರಾಮನನ್ನು ಋಷಿ ಜಮದಗ್ನಿಯ ಮಗನೆಂದು ಪರಿಗಣಿಸಲಾಗಿದೆ. ಪರಶುರಾಮ ಋಷಿಯ ಮಗನಾಗಿದ್ದರೂ ಅಪಾರ ಮಟ್ಟದ ಕೋಪವನ್ನು ಹೊಂದಿದ್ದನು. ವಿಷ್ಣು ತೆಗೆದುಕೊಂಡ ಎಲ್ಲ ಅವತಾರಗಳು ಭೂಮಿಯನ್ನು ಬಿಟ್ಟು ಹೋದ ಅವತಾರಗಳಾಗಿವೆ. ಈ ಅವತಾರಗಳನ್ನು ನಾವು ಭೂಮಿಯಲ್ಲಿ ನೋಡಲು ಸಾಧ್ಯವಿಲ್ಲ. ಉದಾಹರಣೆಗೆ ರಾಮ, ಕೃಷ್ಣ ಆಗಿರಬಹುದು. ಆದರೆ ಶ್ರೀಮನ್ನಾರಾಯಣನು ಪರಶುರಾಮನ ಅವತಾರದಲ್ಲಿ ಇಂದಿಗೂ ಇದ್ದಾನೆ. ಪರಶುರಾಮನ ಅವತಾರದಲ್ಲಿ ನಮ್ಮೆಲ್ಲರ ಮಧ್ಯೆ ಇದ್ದರೂ ಆತನನ್ನು ಇಂದಿಗೂ ಪೂಜಿಸಲಾಗುವುದಿಲ್ಲ, ಬದಲಾಗಿ ಆವಾಹನೆ ಮಾಡಲಾಗುತ್ತದೆ. ಪರಶುರಾಮನನ್ನು ವಿಷ್ಣುವಿನ ಉಗ್ರ ಅಥವಾ ಕೋಪೋದ್ರಿಕ್ತ ಅವತಾರವೆಂದು ಹೇಳಲಾಗುತ್ತದೆ. ಪರಶುರಾಮನನ್ನು ಪೂಜಿಸುವುದರಿಂದ ಹೆಚ್ಚು ಶಕ್ತಿ ಮತ್ತು ಸಾಮರ್ಥ್ಯ ದೊರೆಯುತ್ತದೆ. ಸಾಮಾನ್ಯ ಮನುಷ್ಯರಿಗೆ ಪರಶುರಾಮನ ಶಕ್ತಿಯನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ. ಈ ಕಾರಣಕ್ಕಾಗಿ ಹೆಚ್ಚಿನ ಜನರು ಪರಶುರಾಮರ ಪೂಜೆಯನ್ನು ಮಾಡುವುದಿಲ್ಲ. ಪರಶುರಾಮನ ಪೂಜೆಯು ಶಕ್ತಿಯ ರೂಪವಾಗಿದೆ. ಆ ಶಕ್ತಿಯನ್ನು ನಿಯಂತ್ರಿಸುವುದಕ್ಕೆ ಪರಶುರಾಮರಷ್ಟೇ ಶಕ್ತಿ ಇರಬೇಕು. ಆಗ ಮಾತ್ರ ಶಕ್ತಿಯನ್ನು ನಿಯಂತ್ರಿಸಲು ಸಾಧ್ಯವಾಗುವುದು. ಈ ಮೇಲಿನ ಕಾರಣಕ್ಕಾಗಿ ಪರಶುರಾಮರು ಎಷ್ಟೇ ಅಗಾಧವಾದ ಶಕ್ತಿಯನ್ನು ಹೊಂದಿದ್ದರೂ, ವಿಷ್ಣುವಿನ ಅವತಾರಗಳಲ್ಲಿ ಒಂದಾಗಿದ್ದರೂ, ಲೋಕ ಕಲ್ಯಾಣಕ್ಕಾಗಿ ಕೈಯಲ್ಲಿ ಕೊಡಲಿ ಹಿಡಿದು ನಿಂತರೂ ಜನರು ಅವರನ್ನು ಪೂಜಿಸುವುದಿಲ್ಲ. ಬದಲಾಗಿ ಕೇವಲ ಪರಶುರಾಮರನ್ನು ಆವಾಹನೆ ಮಾಡಲು ಬಯಸುತ್ತಾರೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.